ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಸಿಂಹರಾಜಾಯ ನಮಃ. ಭಗವಂತ ಎಲ್ಲರಿಗಿಂತ ಹೆಚ್ಚಿನ ಶಕ್ತಿಶಾಲಿಯಾಗಿದ್ದಾನೆ, ಹೆಚ್ಚಿನ ಪರಾಕ್ರಮಿಯಾಗಿದ್ದಾನೆ. ಯಾರಲ್ಲಾದರೂ ಶೂರತ್ವ ಇದ್ದರೆ ಆ ಶೂರತ್ವ ಭಗವಂತನದ್ದು. ಭಗವಂತನ ಅನುಗ್ರಹದಿಂದ ಶೂರತ್ವವನ್ನು ಶೂರರು ಪಡೆದಿರುತ್ತಾರೆ. ಆದರೆ ಭಗವಂತ ಸ್ವಯಂವಾಗಿ ಸ್ವತಂತ್ರವಾಗಿ ಶೂರನಾಗಿದ್ದಾನೆ, ಎಲ್ಲರಿಗಿಂತ ಹೆಚ್ಚಿನ ಶೂರನಾಗಿದ್ದಾನೆ. ಇನ್ನು ಕಾಲನಿಗೇ ಕಾಲಸ್ವರೂಪನು ಭಗವಂತ, ಸರ್ವ ಸಂಹಾರಕನು ಭಗವಂತ. ಇಂತಹ ಭಗವಂತನನ್ನ ಸಿಂಹರಾಜಾಯ ನಮಃ ಎಂಬುದಾಗಿ ವಿದ್ವಾಂಸರು ವರ್ಣಿಸುತ್ತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.